ಈ ರೈತರ ಮೇಲೆ ಬೇಗನೆ ಕಣ್ಣು ತೆಗೆದು ಈ ಕಂಗೆಟ್ಟ ರಾಜ್ಯದ ರೈತರನ್ನು ಬರಗಾಲದಿಂದ ಮುಕ್ತಿಗೊಳಿಸು ತಾಯಿ, ಮುಕ್ತಿಗೊಳಿಸು.
ಅಣ್ಣ ಅಣ್ಣ.
ಏನು ಸಮಾಚಾರ ಶಿವು?
ಅಣ್ಣ, ನಾಳೆ ಬೆಳಗಾವಿಯಲ್ಲಿ ನಮ್ಮ ರಾಜ್ಯದ ರೈತರ ಸಮಾವೇಶವಿದೆ. ಅಷ್ಟೇ ಅಲ್ಲದೆ ನಮ್ಮ ಕನ್ನಡ ನಾಡಿನ ನೆಲ ಜಲ ಇನ್ನು ಕನ್ನಡ ಭಾಷೆಗಾಗಿ ಇದರೆಲ್ಲರ ಬಗ್ಗೆ ಸಮಾವೇಶವಿದೆ. ಅದಕ್ಕೆ ನಾನು ನಾಳೆ ಬೆಳಗಾವಿಗೆ ಹೋಗಿ ಬರುತ್ತೇನೆ.
ನೋಡು ಶಿವು, ಮೊದಲೇ ಈ ಸರ್ಕಾರಕ್ಕೆ ರೈತರನ್ನ ಕಂಡರೆ ಆಗುವುದಿಲ್ಲ. ಅಂಥದ್ರಲ್ಲಿ ಈ ನಮ್ಮಂಥ ಬಡವರು ಈ ಸಮಾವೇಶದಲ್ಲಿ ಭಾಗಿಯಾದರೆ ತಮ್ಮ ನಮ್ಮನ್ನು ಕಾಲ್ ಕೆಳಗಾಕಿ ತುಳಿಯಲು ನೋಡುತ್ತಾರೆ. ಏಕೆಂದರೆ ಮೊದಲೇ ನಾವು ಕಷ್ಟವನ್ನು ಅನುಭವಿಸುತ್ತಾ ಬಂದೀವಿ. ಅಂಥದ್ರಲ್ಲಿ ನಮ್ಮಂಥ ಅಂಥದ್ರಲ್ಲಿ ಈ ಸಮಾವೇಶದಲ್ಲಿ ನೀನು ಭಾಗಿಯಾಗಿ ಏನಾದರೂ ಆತುರದಿಂದ ಮಾತನಾಡಿದರೆ ಇದೇ ಕಾರಣ ಇಟ್ಕೊಂಡು ಆ ಎಮ್ ಎಲ್ ಎ ತ್ಯಾಗರಾಜ ನಮ್ಮ ಮೇಲೆ ಸೇಡು ತೀರಿಸಿಕೊಳ್ಳಲು ಹೊಂಚು ಹಾಕೋತಾನಪ್ಪ. ಅದಕ್ಕೆ ನೀನು ಹೋಗೋದು ಬೇಡಪ್ಪ, ಬೇಡ.
ಅಣ್ಣ, ನೀನು ಒಬ್ಬ ರೈತನ ಮಗನಾಗಿ ಈ ಮಾತು ನಿನ್ನ ಬಾಯಿಂದ.
ತಮ್ಮ ಶಿವು, ಈ ಎಷ್ಟೋ ಜನ ನಮ್ಮಂಥ ರೈತರು ಎಷ್ಟೋ ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಆದರೆ ಹೋರಾಟ ಮಾಡುವ ರೈತರನ್ನು ಪೊಲೀಸರು ಬಂಧಿಸಿ ಜೈಲಿಗೆ ಹಾಕಿದ್ದಾರೆ. ನೋಡಪ್ಪ, ಈ ಸರ್ಕಾರ ರೈತರಿಗೆ ಕೊಟ್ಟ ಭಾಗ್ಯವಿದು. ಅದಕ್ಕೆ ನೀನು ಹೋಗೋದು ಬೇಡಪ್ಪ, ಬೇಡ.
ಅಣ್ಣ ಅಣ್ಣ, ನಮ್ಮಂತ ಯುವಕರು ಕೈ ಕಟ್ಟಿ ಕುಳಿತರೆ ಇನ್ನಷ್ಟು ಹಿಂದುಳಿಯಬೇಕಾಗುತ್ತದೆ. ಅಣ್ಣ, ನೀನೇನು ಯೋಚನೆ ಮಾಡಬೇಡ. ಏಕೆಂದರೆ ಗಂಡು ಮೆಟ್ಟಿದ ನಾಡಿನಲ್ಲಿ ಹುಟ್ಟಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೋರಾಡಿ ಕೆಂಪು ಮಸಡಿ ಬ್ರಿಟಿಷರನ್ನು ಓಡಿಸಿದ ಹಾಗೆ ನಾನು ನನ್ನ ರೈತರ ಸಲುವಾಗಿ ಹಾಗೂ ಕನ್ನಡ ನೆಲ ಜಲದ ಬಗ್ಗೆ ಹೋರಾಡಲು ಈ ಕರಿಯಮ್ಮ ತಾಯಿ ನನಗೆ ಶಕ್ತಿ ಕೊಟ್ಟಿದ್ದಾಳೆ. ಅಣ್ಣ, ಬೇಗನೆ ಈ ನಿನ್ನ ತಮ್ಮನಿಗೆ ಆಶೀರ್ವಾದ ಮಾಡು. ಓಹೋ, ಬನ್ನಿ ಚಿಕ್ಕಪ್ಪ, ಬನ್ನಿ.
ಆಯ್ತಪ್ಪ, ನೀವು ಚೆನ್ನಾಗಿದ್ದೀರೇನಪ್ಪ?
ಚಿಕ್ಕಪ್ಪ, ನಾವು ಚೆನ್ನಾಗಿದ್ದೀವಿ, ಆದರೆ ನಿಮ್ಮ ಆರೋಗ್ಯ ಚೆನ್ನಾಗಿದೆ ತಾನೆ?
ಚೆನ್ನಾಗಿದೆಯಪ್ಪ. ಆ ಕರೆಮ್ಮದೇವಿ ನಮ್ಮನ್ನು ಚೆನ್ನಾಗಿಟ್ಟಿದ್ದಾಳಪ್ಪ.
ಅಪ್ಪ, ನೀವು ಇಲ್ಲಿ ಬರುವುದಕ್ಕಿಂತ ಹೇಳಿ ಕಳಿಸಿದರೆ ನಾವೇ ಬರುತ್ತಿದ್ದೇವಲ್ಲ.
ಏನು ಚಿಕ್ಕಪ್ಪ, ಈ ಬಡವರ ಮನೆಗೆ ನಿಮ್ಮ ಪಯಣ?
ಯಾಕೋ ರಾಜೇಶ ಈ ರೀತಿ ಚುಚ್ಚಿ ಮಾತಾಡುತ್ತಿರುವೆ?
ಹೌದು ಚಿಕ್ಕಪ್ಪ, ಚಿಕ್ಕಮ್ಮನ ಮಾತು ಕೇಳಿಕೊಂಡು ತಂದೆ ಇಲ್ಲದ ಈ ತಬ್ಬಲಿಗಳನ್ನು ಚಿಕ್ಕ ವಯಸ್ಸಿನಲ್ಲೇ ಬೀದಿಗೆ ತಳ್ಳಿಬಿಟ್ಟಲ್ಲಪ್ಪ. ಏಕೆಂದರೆ ನೀನು ಒಬ್ಬ ಸರ್ಕಾರಿ ಶಾಲೆಯ ಶಿಕ್ಷಕ, ನಿನಗೆ ಕೈ ತುಂಬ ಸಂಬಳ ಬರತಿತ್ತು, ನಮಗೆ ಯಾವ ಆದಾಯವೂ ಬರತಿರಲಿಲ್ಲ. ಅದಕ್ಕೆ ಇವರನ್ನು ಮನೆಯಲ್ಲಿ ಇಟ್ಟುಕೊಂಡರೆ ಇವರಿಗೆ ಮದುವೆ ಮುಂಜಿ ಮಾಡಬೇಕಾಗುತ್ತದೆ ಎಂದು ತಿಳಿದು ನಮ್ಮ ತಂದೆ ತೀರಿ ಹೋದ ನಾಲ್ಕೇ ದಿವಸದಲ್ಲಿ ನಮ್ಮನ್ನು ಮನೆಯಿಂದ ಹೊರ ಹಾಕುಬಿಟ್ಟಿಯಲ್ಲಪ್ಪ. ಏನೋ ದೇವರ ಆಶೀರ್ವಾದದಿಂದ ನಾವು ಚೆನ್ನಾಗಿದ್ದೇವೆ.
ನೋಡ್ರಪ್ಪ ಶಿವ ರಾಜೇಶ, ನಾನು ತಪ್ಪು ಮಾಡಿಬಿಟ್ಟೆನಪ್ಪ, ನನ್ನನ್ನು ಕ್ಷಮಿಸಿ ಬಿಡ್ರಪ್ಪ, ನಿಮ್ಮನ್ನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಅಪ್ಪ ಚಿಕ್ಕಪ್ಪ, ನೀವು ದೊಡ್ಡವರು, ನಮ್ಮ ಮುಂದೆ ಕ್ಷಮೆ ಕೇಳುವುದು ಸರಿಯಲ್ಲ.
ಚಿಕ್ಕಪ್ಪ, ಚಿಕ್ಕಮ್ಮ ಎಲ್ಲಿ ಹಾಗಾದರೆ?
ಅಣ್ಣ, ನಿಮ್ಮ ಚಿಕ್ಕಮ್ಮ ನಮ್ಮನ್ನಗಲಿ ದೂರ ಹೋಗಿದ್ದಾಳಣ್ಣ.
ಯಾಕಮ್ಮ, ಅಮ್ಮನಿಗೆ ಏನಾಗಿತ್ತು?
ಅಮ್ಮನಿಗೆ ಯಾವುದೋ ಒಂದು ಕಾಯಿಲೆ ಬಂದು ನಮ್ಮಿಂದ ದೂರ ಆದ್ಲು.
ಏನು ಹೇಳಲಿ ಮಗ, ಅವಳು ಮಾಡಿದ ಕರ್ಮಕ್ಕೆ ಅವಳಿಗೆ ಆ ದೇವರು ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನಪ್ಪ, ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ.
ಅಂದರೆ
ಹೌದಣ್ಣ, ಅಮ್ಮ ಯಾವುದೇ ಕಾಯಿಲೆ ಬಂದು ಸತ್ ಹೋದ್ಲಣ್ಣ.
ತಂಗಿ ಅಲ್ಲಮ್ಮ ತಂಗಿ, ಅಮ್ಮ ಸತ್ತ ಹೋದ ವಿಷಯ ನಮಗೇಕೆ ಹೇಳಿಲ್ಲಮ್ಮ, ನಮಗೇಕೆ ಹೇಳಿಲ್ಲ?
ಯಾಕಪ್ಪ ನಮ್ಮ ತಾಯಿಯ ಮುಖದ ಮೇಲೆ ಹಿಡಿ ಮಣ್ಣು ಹಾಕಲು ನಮಗೇಕೆ ಅವಕಾಶ ಮಾಡಿಕೊಡಲಿಲ್ಲಪ್ಪ ನೀನು?
ನೋಡ್ರಪ್ಪ, ಆ ಹಾಳಾದ ಹೆಣ್ಣಿನ ಮುಖ ನಿಮಗೆ ತೋರಿಸಬಾರ್ದಂತ ಹೇಳಲಿಲ್ಲಪ್ಪ.
ಚಿಕ್ಕಪ್ಪ, ಅವಳು ಎಷ್ಟೇ ತಪ್ಪು ಮಾಡಿದರೂ ಅವಳು ನಮ್ಮ ತಾಯಿ. ಅದೇ ತಪ್ಪು ನಮ್ಮ ಸ್ವಂತ ತಾಯಿ ಮಾಡಿದರೆ ಅವಳನ್ನು ಕ್ಷಮಿಸುತ್ತಿರಲಿಲ್ಲವೇ?
ಹೋಗ್ಲಿ ಬಿಡಣ್ಣ, ಅದೆಲ್ಲ ಮುಗಿದು ಹೋದ ಕತೆ, ಅದ್ರ ಬಗ್ಗೆ ಯಾಕಣ್ಣ ಚಿಂತೆ ಮಾಡ್ತೀಯ?
ಶಿವ ರಾಜೇಶ, ಆ ಹುಚ್ಚು ಮುಂಡೆಯ ಮಾತು ಕೇಳಿ ಏನೂ ತಿಳಿಯದ ನಿಮ್ಮಿಬ್ಬರನ್ನು ಚಿಕ್ಕ ಮಕ್ಕಳೆನ್ನದೇ ಬೀದಿಗೆ ತಳ್ಳಿಬಿಟ್ಟೆಯಪ್ಪ. ನನ್ನನ್ನು ಕ್ಷಮಿಸಿ ಬಿಡ್ರಪ್ಪ.
ಚಿಕ್ಕಪ್ಪ, ಆಗಿದ್ದು ಆಗಿ ಹೋಗಿದೆ, ಆದರೆ ಈಗ ಬಂದ ವಿಷಯ ಏನಪ್ಪ?
ನೋಡ್ರಪ್ಪ, ನನಗಂತೂ ವಯಸ್ಸಾಯಿತು, ಆದರೆ
ಯಾಕಪ್ಪ ಹೀಗೆ ಮಾತನಾಡುತ್ತಿರುವೆ? ಏನಾಗಿದೆ ನಿಮಗೆ?
ಏನಿಲ್ಲಪ್ಪ, ಈ ತಂಗಿಯ ಜವಾಬ್ದಾರಿ ನಿಮ್ಮದಪ್ಪ, ನಿಮ್ಮದು.
ಯಾಕಪ್ಪ ಈ ರೀತಿ ಮಾತನಾಡುತ್ತಿರುವೆ?
ನೋಡ್ರಪ್ಪ, ನಾನು ಸತ್ತು ಹೋದ ಮೇಲೆ ಈ ನಿನ್ನ ತಂಗಿಗೆ ಆಸರೆ ಯಾರಪ್ಪ? ಅದಕ್ಕೆ ನಿಮ್ಮ ಹತ್ತಿರ ಕೇಳಲು ಬಂದಿರುವೆ. ನೀವು ನನ್ನ ಮಕ್ಕಳಿರಬಹುದು, ಆದರೆ ನಿಮ್ಮನ್ನು ಕೈ ಹಿಡಿದು ಬಂದ ನಿಮ್ಮ ಹೆಂಡತಿಯರು ಈ ನಿನ್ನ ತಂಗಿಯನ್ನು ನೋಡಿಕೊಳ್ಳಲು ಹಿಂದೇಟು ಹಾಕಿದರೆ ಈ ನಿನ್ನ ತಂಗಿಯನ್ನು ಯಾವತ್ತೂ ಕೈ ಬಿಡಲ್ಲ ಅಂತ ನಾನು ನಂಬಿದ್ದೇನಪ್ಪ.
ಅಪ್ಪ, ನನ್ನ ಅಣ್ಣಂದಿರು ಯಾವತ್ತೂ ನನಗೆ ಎರಡು ಬಗೆಯೋದಿಲ್ಲ ಅಂತ ನಂಬಿಕೆ ನನ್ನಲ್ಲಿದೆ ಅಪ್ಪ.
ಯಾಕಪ್ಪ ಚಿಕ್ಕಪ್ಪ, ಈ ನಿನ್ನ ಮಕ್ಕಳ ಮೇಲೆ ನಿನಗೆ ನಂಬಿಕೆ ಇಲ್ಲಪ್ಪ ನಮ್ಮ ಮೇಲೆ?
ಹಾಗೇನಿಲ್ಲಪ್ಪ, ನಿಮ್ಮ ಮೇಲೆ ನಂಬಿಕೆ ಇದ್ದಿದ್ದಕ್ಕೆ ಅಪ್ಪ ನಾನು ಇಲ್ಲಿ ತನಕ ಬಂದಿರುವೆ.
ಆಯ್ತಪ್ಪ, ನೀವು ಹೇಳಿದ ಹಾಗೆ ನಡೆದುಕೊಳ್ಳುತ್ತೇವೆ. ನಮಗೂ ಹಿರಿಯರ ಮಾರ್ಗದರ್ಶನ ಬೇಕು. ಅಣ್ಣ, ನನಗೆ ಹೋಗಲು ಲೇಟ್ ಆಗುತ್ತದೆ, ನಾನೇನು ಬರುತ್ತೇನೆ.
ಯಾಕಪ್ಪ ಶಿವು, ಎಲ್ಲಿಗೆ ಹೊರಟಿರುವೆ?
ಅಪ್ಪ ಚಿಕ್ಕಪ್ಪ, ಇವನಿಗೇನು ಹೇಳಿದರೂ ಕೇಳುವಂಥ ಪರಿಸ್ಥಿತಿ ಇಲ್ಲ. ಏಕೆಂದರೆ ನಾಳೆ ಬೆಳಗಾವಿಯಲ್ಲಿ ರಾಜ್ಯ ರೈತರ ಸಮಾವೇಶ ಇದೆ. ಆ ಸಮಾವೇಶದಲ್ಲಿ ಭಾಗವಹಿಸಬೇಕೆಂದು ಹಠ ಹಿಡಿದಿದ್ದಾನೆ. ಅದಕ್ಕಾದರೂ ಹೇಳು ಚಿಕ್ಕಪ್ಪ, ನೀನಾದರೂ ಹೇಳು ಚಿಕ್ಕಪ್ಪ, ಹೇಳು.
ನೋಡು ರಾಜೇಶ, ನಾವು ರೈತರ ಕುಟುಂಬದಿಂದ ಜನಿಸಿರಬಹುದು, ಆದರೆ ಹಿಂದೊಂದು ದಿನ ನಿಮ್ಮ ತಾತ ರೈತರ ಪರವಾಗಿ ಹೋರಾಡಿ ರೈತರಿಗೆ ನ್ಯಾಯ ಕೊಡಿಸುವುದರಲ್ಲಿ ಯಶಸ್ವಿಯಾಗಿದ್ದರು. ಈಗ ಈ ನಮ್ಮ ಶಿವ್ ರೈತರ ಸಮಾವೇಶದಲ್ಲಿ ಭಾಗವಹಿಸುವುದರಲ್ಲಿ ತಪ್ಪೇನಿಲ್ಲಪ್ಪ. ನೋಡು ಶಿವ್, ನೀನೊಬ್ಬ ದೊಡ್ಡ ಹೋರಾಟಗಾರನಾಗಿ ಈ ನಾಡಿನ ರೈತರ ಬಗ್ಗೆ ಹೆಚ್ಚು ಗಮನ ಹರಿಸಬೇಕಪ್ಪ, ಅದೇ ನನ್ನ ಆಸೆ.
ಏನು ಚಿಕ್ಕಪ್ಪ, ನೀನು ಅವನ ಪರವಾಗಿ ಮಾತನಾಡುತ್ತಿರುವಿಲ್ಲ? ಅಪ್ಪ, ಇಂದಿನ ಸರ್ಕಾರದವರು ರೈತರನ್ನು ಕಂಡರೆ ಕೆಂಡ ಕಾರುತ್ತಾರೆ. ಅಂಥದ್ರಲ್ಲಿ ನಮ್ಮಂಥವರು ಈ ಸಮಾವೇಶದಲ್ಲಿ ಭಾಗವ ಭಾಗಿಯಾದರೆ ನಮ್ಮನ್ನು ಯಾವುದಾದರೂ ಒಂದು ಅಪವಾದ ಮೇಲೆ ಜೈಲಿಗೆ ಅಟ್ಟಲು ಹಿಂದೆ ಸರ್ಕ ಸರಿಯುವುದಿಲ್ಲ ಈ ಸರ್ಕಾರ.
ಅಣ್ಣ, ಈ ಸರ್ಕಾರದವರು ಎಷ್ಟು ಜನರನ್ನು ಜೈಲಿಗೆ ಹಾಕುತ್ತಾರೋ ಹಾಕಲಿ, ನಾನು ಜೈಲಿಗೆ ಹೋಗಲು ಸಿದ್ಧನಿದ್ದೇನೆ. ಆದರೆ ನಮ್ಮ ರಾಜ್ಯದಲ್ಲಿ ರೈತರ ಆತ್ಮಹತ್ಯೆ ನಿಲ್ಲಬೇಕಾದರೆ ನಾವು ಹೋರಾಟ ಮಾಡಲೇಬೇಕು. ಬೇರೆ ಯಾವ ದಾರಿಯೂ ಇಲ್ಲ. ಹೋರಾಟ ಒಂದೇ ದಾರಿ.
ರಾಜೇಶ್ ಅಣ್ಣ, ಶಿವ ಅಣ್ಣನಿಗೆ ಯಾಕೆ ಬೇಡ ಅಂತೀಯ? ಬರೇ ಮನೆಗೆ ರೈತನ ಇದ್ರೆ ಅಷ್ಟೇ ಸಾಲ್ದಣ್ಣ. ರೈತ ಮುಖಂಡನಾಗಿ ಈ ಶಿರೋಳದ ರಮೇಶ್ ಅಣ್ಣ ಗಡ್ದನವ್ರ ಹಾಗೆ ನಾವು ರೈತ ಹೋರಾಟ ಮಾಡಿದಾಗಲೇ ಅವರಿಗೆ ಸರಿಯಾದ ನ್ಯಾಯ ದೊರಕಿಸೋದು. ಹಾಗಂತ ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತಾರಂತ ನಂಬಿಕೆನೂ ನನ್ನಲ್ಲಿದೆ ಅಣ್ಣ.
ಏನ್ರಿ ಇವು ಮನೆಯಲ್ಲಿ ನಾನು ದಾರಿ ಕಾಯ್ದು ಕಾಯ್ದು ಸಾಕಾಗಿ ಹೋಯ್ತು. ನೀವು ವಾಪಸ್ಸು ಬರೋದಕ್ಕೆ ಇಷ್ಟೊಂದು ಮಾಡೋದಾ? ಯಾಕ್ರಿ, ಎಲ್ಲಿಗೆ ಹೋಗಿದ್ರಿ? ಹೌದು, ಇವ್ರು ಯಾರ್ರಿ?
ಲಕ್ಷ್ಮಿ, ಇವರು ಯಾರೊಂದು ನಿನಗೆ ತಿಳಿದಿಲ್ಲವೇನು?
ಇಲ್ಲ ರೀ ಶಿವು, ನೀನಾದ್ರೂ ಹೇಳು, ಯಾರು ಇವರು?
ಅತ್ತಿಗೆ, ನಾನು ಹೇಳುತ್ತೇನೆ ಕೇಳು, ಇವರು ಯಾರು ಅಂತ.
ಆಯ್ತಪ್ಪ ಹೇಳು.
ಅತ್ತಿಗೆ, ಇವನು ನನ್ನ ಚಿಕ್ಕಪ್ಪ, ಇವಳು ನನ್ನ ತಂಗಿ, ಅಂದರೆ ನಮ್ಮ ಚಿಕ್ಕಪ್ಪನ ಮಗಳು ರಾಧಾ ಅಂತ.
ಮತ್ತು ಇಷ್ಟು ದಿನ ಇವ್ರು ಎಲ್ಲಿದ್ರು?
ಅತ್ತಿಗೆ, ಅದೊಂದು ದೊಡ್ಡ ದೊಡ್ಡ ಘಟನೆ ಅತ್ತಿಗೆ.
ಹೌದೇನಮ್ಮ, ಅದೇನಂತ ಹೇಳು.
ಅತ್ತಿಗೆ, ನನ್ನ ತಂದೆ ಒಬ್ಬ ಶಿಕ್ಷಕರಾಗಿ ಕೊನೆಗೆ ತನ್ನ ಹೆಂಡತಿಯ ಮಾತು ಕೇಳಿ ನನ್ನ ದೊಡ್ಡಮ್ಮ ದೊಡ್ಡಪ್ಪ ಸತ್ತ ಮೇಲೆ ಈ ನನ್ನ ಅಣ್ಣಂದಿರನ್ನ ಹೊರಗೆ ಹಾಕಿದ್ರು. ಅವಾಗಿಂದ ನಾವು ನಿಮ್ಮ ಸಂಪರ್ಕದಲ್ಲೇ ಇರಲಿಲ್ಲ ಅತ್ತಿಗೆ. ಕೊನೆಗೆ ನನ್ನ ತಂದೆಗೆ ಪಶ್ಚಾತ್ತಾಪವಾಗಿ ಇಂದು ನಿಮ್ಮ ಮನೆಗೆ ಬಂದು ಸೇರ್ಬೇಕಾಯ್ತು ಅತ್ತಿಗೆ.
ಛೇ, ನೋಡಮ್ಮ, ಎಲ್ಲವೂ ಒಳ್ಳೇದೇ ಆಯ್ತಲ್ಲ, ಇವಾಗಲಾದ್ರೂ ಮನೆಗೆ ಬಂದಿದ್ದಲ್ಲ, ಅಷ್ಟು ಸಾಕ್ಬಿಡು.
ಹೌದಮ್ಮ, ಹೌದಮ್ಮ ಲಕ್ಷ್ಮಿ, ರಾಧಾ ಹೇಳೋದ್ರಲ್ಲಿಯೂ ಸತ್ಯವಿದೆ. ನೋಡಮ್ಮ ಲಕ್ಷ್ಮಿ, ನಾನು ಅನೇಕ ತಪ್ಪುಗಳನ್ನು ಮಾಡಿದ್ದೇನೆ. ಆ ತಪ್ಪನ್ನು ತಿದ್ದಿಕೊಂಡು ಇವತ್ತು ನಿಮ್ಮ ಹತ್ತಿರ ಬಂದಿರುವೆ. ಏಕೆಂದರೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿಗೆ ನೀನೇ ತಾಯಿಯಮ್ಮ. ಈ ಯಾವ ವಿಷಯವನ್ನು ನೀನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಇವಳನ್ನು ನಿನ್ನ ಸ್ವಂತ ಮಗಳೆಂದು ತಿಳಿದು ಇವಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದಮ್ಮ, ನಿನ್ನದು.
ಹಾಗೆಲ್ಲ ಹೇಳ್ಬೇಡಿ ಬಾಯ್. ನೋಡಿ, ಈಗ ನೀವು ಇಲ್ಲಿಗೆ ಬಂದದ್ದು ಒಳ್ಳೇದಾಯ್ತು. ಅದು ಅಲ್ಲದೆ ನೋಡಿ, ಎಲ್ಲರನ್ನು ಕಾಪಾಡೋನು ಆ ಜಡಿ ಸಿದ್ದೇಶ್ವರ ಇದ್ದಾನೆ. ಬಂದು ಭಾಳ ಹೊತ್ತಾಯ್ತಂತ ಕಾಣುತ್ತೆ. ರಾಧಾ ಬಾರಮ್ಮ, ಎಲ್ಲರೂ ಸೇರಿ ಊಟ ಮಾಡೋಣಂತೆ.
ಅಪ್ಪ, ಅಣ್ಣ, ಅತ್ತಿಗೆ, ತಂಗಿ ಎಲ್ಲರೂ ಒಳಗೆ ಸೇರಿ ಒಳಗಡೆ ಹೋಗಿ ಊಟ ಮಾಡಿ. ನನಗೆ ಹೋಗಲು ಲೇಟ್ ಆಗುತ್ತದೆ, ನಾನಿನ್ನು ಬರುತ್ತೇನೆ.
ನಿಲ್ಲು ಶಿವಣ್ಣ, ಎಲ್ಲರೂ ಸೇರಿನೇ ಊಟ ಮಾಡೋಣ, ಆಮೇಲೆ ನೀ ಕೆಲಸದ ಮೇರೆಗೆ ಹೋಗುವಂತೆ.
ಅತ್ತಿಗೆ, ನಾವೆಲ್ಲರೂ ಒಗ್ಗಟ್ಟಿಗೆ ಕೂಡಿದ ಈ ಸಂತೋಷದ ಸಮಯದಲ್ಲಿ ನಿಮ್ಮ ಮಧುರವಾದ ಕಂಠದಿಂದ ಒಂದು ಸುಮಧುರವಾದ ಗೀತೆಯನ್ನು ಹಾಡುವ ಅತ್ತಿಗೆ.
ಆಯ್ತಪ್ಪ ಶಿವು, ನಿನ್ನ ಮಾತಿನಂತೆ ಆಗಲಿ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಆಸೆಗೊಂದು ತುತ್ತು, ನಮಗಾಸೆಗೊಂದು ತುತ್ತು, ನಗುವೆಗೊಂದು ಸತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ, ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಪ್ರೀತಿನೇ ನಮ್ಮ ಆಸ್ತಿ, ಅದು ಕೋಟಿಗಿಂತ ಜಾಸ್ತಿ, ಮನಸ್ಸೆಲ್ಲ ಬೇರಾಗದು. ದೇಶಕ್ಕೆ ಜಾಗ ಇಲ್ಲ, ಲೋಕಕ್ಕೆ ಜಾಗ ಇಲ್ಲ, ಸಹನೆಯ ಎದೆಗೂಡಿದು. ಚಂದವಿದೆ ಆನಂದವಿದೆ ನಮ್ಮ ನೆರಳಲ್ಲಿ, ಸ್ವರ್ಗಕ್ಕೆ ಎಣಿಹಾಕು, ಲೋಕಕ್ಕೆ ತಿಳಿಯಬೇಕು ಎಂದೆಂದು ಸಂಬಂಧ. ಆಸೆಗೊಂದು ತುತ್ತು, ನಮಗಾಸೆಗೊಂದು ತುತ್ತು, ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ, ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಲಾ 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 ಲಾ.